ಫ್ರೆಂಡ್ಸ್, ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಹಬ್ಬ ಬಂತು ಅಂದರೆ ಸಾಕು, ಹೆಣ್ಮಕ್ಳಿಗೆಲ್ಲ ಮನೆ ಕ್ಲೀನ್ ಮಾಡಬೇಕು, ನೀಟಾಗಿ ಇಟ್ಕೋಬೇಕು, ಅಚ್ಚುಕಟ್ಟು ಮಾಡಬೇಕು, ದುಂಬು ಧೂಳು ಹೊಡಿಬೇಕು, ಪಾತ್ರೆಗಳನ್ನೆಲ್ಲ ತೊಳಿಬೇಕು, ಏನೇನು ಕೆಲಸಗಳದೆಲ್ಲ ಅದೆಲ್ಲ ಮುಗಿಸ್ಬೇಕು ಅಂತ ಅದೇ ಬ್ಯುಸಿಯಲ್ಲಿ ಇರ್ತಾರೆ. ಇಲ್ಲಿ ಹಳ್ಳಿಗಳಲ್ಲೂ ಇದೇ ಥರ ಹಬ್ಬ ಬಂತು ಅಂದರೆ ಮನೆ ಕ್ಲೀನ್ ಮಾಡೋದು, ತೊಳೆಯೋದು ಬೆಳಿಗ್ಗೆ ಒಂದು ವಾರದಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಬ್ಬ ಮುಗಿಯೋ ತನಕನೂ ಬರೀ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಕ್ಲೀನ್ ಮಾಡ್ತಾನೇ ಇರ್ತಾರೆ. ಹಬ್ಬ ಬಂದರೆ ಹಿಂಗೆ ಹಳ್ಳಿ ಕಡೆ ಎಲ್ಲ ಭಾರಿ ಶಿಸ್ತಾಗಿರ್ತಾರೆ, ತುಂಬ ನೀಟು. ಯಾವ ವಸ್ತುನೂ ಅವರು ಬಿಡಲ್ಲ, ಅವರು ಎಲ್ಲ ನೀಟ್ ಮಾಡಿ ತೊಳೆದು ಬೆಳಗಿ ಎಲ್ಲ ಅಚ್ಚುಕಟ್ಟು ಮಾಡಿ ಮಡಗ್ತಾರೆ. ಪ್ರತಿಯೊಂದು ಹಬ್ಬ ಬರಲಿ ಹಿಂಗೆ ಮಾಡ್ತಾ ಇರ್ತಾರೆ ಇಲ್ಲಿ ಹಳ್ಳಿ ಕಡೆ ಅಂದರೆ ಹಿಂಗೆ. ನಂದು ನೋಡಿ ಮೇಲೆಲ್ಲ ಒರೆಸಿ ಆಯಿತು. ಈಗ ರಾಗಿ ಹಸಿಟ್ಟು ಕೊಟ್ಟಿದ್ದರು ಊರಿಂದ, ಅದನ್ನ ನಾನು ಒಂದು ಡಬ್ಬಕ್ಕೆ ತುಂಬಿ ಇಟ್ಕೊಳ್ತಾ ಇದ್ದೀನಿ. ಡಬ್ಬಕ್ಕೆ ತುಂಬಿ ಇಟ್ಕೊಂಡು ಇನ್ನು ಕಸ ಎಲ್ಲ ಗುಡಿಸ್ಬೇಕು. ದುಂಬು ಎಲ್ಲ ಬೆಳಿಗ್ಗೆನೇ ಹೊಡೆದ್ಬಿಟ್ಟಿದ್ದೀನಿ. ದುಂಬೆಲ್ಲ ಬೆಳಿಗ್ಗೆನೇ ಒಡೆದ್ಬಿಟ್ಟಿದ್ದೀನಿ. ಏನಿದ್ರು ಕೆಳಗಿಂದ ಕೆಲಸಗಳು. ಹಂಗೆ ಈರುಳ್ಳಿ ತಗೊಂಡಿದ್ದೆ, ಈರುಳ್ಳಿ ಬುಟ್ಟಿ ಮೊನ್ನೆನೇ ತೊಳೆದು ಮಡಗಿದ್ದೆ, ಅದು ಕ್ಲೀನಾಗಿದೆ ಏನಿಲ್ಲ. ಅದಕ್ಕೆ ಈರುಳ್ಳಿನೆಲ್ಲ ಸ್ವಲ್ಪ ಸಿಪ್ಪೆ ಸಿಪ್ಪೆ ಬಿಟ್ಟಿರ್ತದಲ್ವ, ಅದಕ್ಕೆ ನೀಟಾಗಿ ಅದನ್ನೆಲ್ಲ ಬಿಡಿಸಿ ಹಾಗೆ ಬುಟ್ಟಿಗೆ ಎತ್ತಿಟ್ಕೊಳ್ತಾ ಇರೋಣ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ. ಅದ್ರ ಮಧ್ಯದಲ್ಲಿ ನನ್ನ ಮಗಳು ಬಂದ್ಬಿಟ್ಟು ಗೊಳಗೊಳಗು ಕರೀತಾಯಿದ್ಳು, ಅದು ಕೊಡು ಇದು ಕೊಡು ತಿನ್ನೋಕ್ಕೆ. ಅವಳಿಗೆ ನನಗೆ ನನ್ನ ಕೆಲಸ ಮಾಡ್ತಾ ಮಾಡ್ತಾ ಅವಳಿಗೆ ತಿನ್ನೋಕೆ ಕೊಡೋದೇ ಆಗಿಬಿಟ್ಟಿರುತ್ತೆ. ಒಂದು ಗಳಿಗೆ ಮಾತ್ರ ಸುಮ್ಮನೆ ಕೂತ್ಕೊಳ್ಳಲ್ಲ, ಅದು ಕೊಡು ಇದು ಕೊಡು ಅಂತ ಹೇಳ್ತಾಳೆ. ಕೊಡಲಿಲ್ಲ ಅಂದರೆ ಕಿರ್ಚಾಡ್ತಾಳೆ. ಹಾಗೆ ನನ್ನ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಪ್ರತಿ ಹಬ್ಬಕ್ಕೂ ನಾನು ಇದೇ ಥರ ಕ್ಲೀನಿಂಗ್ ಮಾಡ್ತಾಯಿರ್ತೀನಿ. ಹಬ್ಬಕ್ಕಿಂತಲ್ಲ ವಾರಗಳೆಲ್ಲ ಬಂದ್ರೂ ಎಲ್ಲ ಮಾಡ್ತಾಯಿರ್ತೀನಿ ಪ್ರತಿ ಸಲ. ಆದರೆ ಹಬ್ಬದ ಕ್ಲೀನಿಂಗೇ ಒಂಥರ ನೀಟ, ಒಂಥರ ಖುಷಿ ಕೊಡುತ್ತಲ್ವ. ಹಾಗಾಗಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ಒಂಥರ ಖುಷಿ, ಮನೆ ನೀಟಾಗಿ ಇಟ್ಕೊಳ್ತೀವಿ, ಕ್ಲೀನ್ ಮಾಡ್ತಾಯಿರ್ತೀವಿ, ಇದೇ ಇರುತ್ತೆ. ಈಗ ನೋಡಿ ಅದೆಲ್ಲ ಆಯಿತು. ಬಾಕ್ಸಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾಯಿದ್ದೀನಿ. ಬಾಕ್ಸ್ನೆಲ್ಲ ಕ್ಲೀನ್ ಮಾಡ್ತಾ ಅಲ್ಲಿ ಏನೇನು ಬೇಕು ಅದನ್ನೆಲ್ಲ ಇಟ್ಟಿಟ್ಕೊಳ್ತಾ ಇನ್ನು ಮಿಕ್ಕಿದ ಬಾಕ್ಸ್ನೆಲ್ಲ ಒಲೆಗೆ ಕೊಟ್ಬಿಡ್ತೀನಿ.
ನೋಡಿ, ಹಬ್ಬದ ಕ್ಲೀನಿಂಗ್ ಅಂದರೆ ಈ ಥರ. ಆಮೇಲೆ ಮಿಕ್ಸಿ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ನೀಟಾಗಿ ನೀರು ಬಟ್ಟೆಲಿ ಒರೆಸ್ತಾ ಇದ್ದೀನಿ. ಒಂದು ಬಟ್ಟೆಗೆ ನೀರು ಮಾಡ್ಕೊಂಡು ನೀಟಾಗಿ ಒರೆಸಿದ್ರೆ ಅದೇ ನೀಟಾಗುತ್ತೆ, ಅದೇ ನೀಟಾಗುತ್ತೆ ನೋಡಿ. ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಗುಂಜು ತಗೊಂಡು ಸೋಪ್ ತಗೊಂಡೆಲ್ಲ ಉಜ್ಜಿಬಿಡ್ತೀನಿ. ನಮ್ಮ ಮನೆಯವರು ಅದು ಕರೆಂಟುದು ಹಂಗೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಆದರೆ ನನಗೆ ಕ್ಲೀನಾಗಿರಬೇಕು, ಅದು ಪಳಪಳ ಅಂತ ಯಾವುದೇ ವಸ್ತಾಗಲಿ ಪಳಪಳ ಅಂತ ಹೊಳಿತಿದ್ರೇ ಅದೊಂಥರ ಚೆಂದ ಅಲ್ವಾ? ಹಂಗಾಗಿ ಆ ಥರ ಮಾಡ್ತೀನಿ. ಈಗ ನೋಡಿ, ಒಲೆ ಕ್ಲೀನ್ ಮಾಡ್ತಾಯಿದ್ದೀನಿ. ಒಲೆ ಹತ್ರ ಏನೇನಿದೆ ಅದೆಲ್ಲ ಎತ್ತಿ ಎಲ್ಲ ಸೈಡಿಗೆ ಇಡ್ತಾ ಒಲೆನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ ಬಟ್ಟೇಲಿ ಫಸ್ಟಾಗಿ. ಸ್ವಲ್ಪ ತ್ಯಾಮ ಬಟ್ಟೆಲಿ ಒರೆಸ್ಕೊಂಡ್ರೆ ಆಮೇಲೆ ಉಜ್ಜಿ ತೊಳೆಯೋಕ್ಕೆಲ್ಲ ಸರಿ ಆಗುತ್ತೆ. ಹಾಗೆ ನಾನು ತ್ಯಾಮ ಬಟ್ಟೆಲಿ ಒರೆಸ್ತಾ ಇದ್ದೀನಿ. ಇದು ಹಳೆ ಕಾಲದ ಮನೆ ಫ್ರೆಂಡ್ಸ್, ಅದಕ್ಕೆ ಅಡುಗೆ ಮನೆ ಈ ಥರ ಇದೆ ನೋಡಿ, ಏನು ತಪ್ಪು ತಿಳ್ಕೊಬೇಡಿ. ಸ್ಲ್ಯಾಬ್ ಎಲ್ಲ ಏನಿಲ್ಲ, ಒಂದು ಅಲ್ಲಿಗೆ ಮಡಗಿದ್ದಾರೆ ಅಷ್ಟೇ. ಈಗ ನೋಡಿ, ನಾನು ಸೋಪ್ ತಗೊಬಂದೆ, ಪಾತ್ರೆ ಬೆಳಗ್ಗೆ ಸೋಪ್ ಅದೇ ತಗೊಂಡು ಚೆನ್ನಾಗಿ ನೀಟಾಗಿ ಉಜ್ಕೊಳ್ತೀನಿ. ಅವಾಗ ಏನು ಕೊಳೆ ಇರಲ್ಲ. ಎಣ್ಣೆ ಜಿಡ್ಡು ಏನಾದರೂ ಇತ್ತು ಅಂದರೆ ಅದೆಲ್ಲ ನೀಟಾಗಿ ಉಜ್ಜಿದ್ರೆ ಹೊಂಟೋಯ್ತದೆ. ನಾನು ಪ್ರತಿ ಸಲ ಇದೇ ಥರ ತೊಳೆಯೋದು. ನಾನು ಒಲೆನೆಲ್ಲ ನೀಟಾಗಿ ತೊಳ್ಕೊಬಿಡ್ತೀನಿ. ಇದೇ ಥರ ಸೋಪ್ ಹಾಕಿ ನೀಟಾಗಿ ಉಜ್ಜಿದ್ರೆ ಅದು ಪಳಪಳ ಅಂತ ಇರುತ್ತೆ. ನಾವು ಪಾತ್ರೆ ಹೆಂಗೆ ಬೆಳಗಿರ್ತೀವಿ ಅದೇ ಥರ ಪಳಪಳ ಅಂತ ಇರುತ್ತೆ. ಅದಕ್ಕೆ ಸೋಪ್ ತಗೊಂಡು ನೀಟಾಗಿ ಉಜ್ಕೊಳ್ತೀನಿ. ಹಾಗೆ ನಾನು ಸೋಪ್ ತಗೊಂಡು ನೀಟಾಗಿ ಉಜ್ಕೊಂಡು ನಾನು ಒಂದೊಂದು ಸಲ ನಾನು ಹಂಗೆ ತೊಳಿತೀನಿ, ನೀರು ಹಾಕಿ ತೊಳಿತೀನಿ. ಈಗ ತೊಳೆಯಲ್ಲ, ಒಂದು 5-6 ಸಲ ಬಟ್ಟೆಲಿ ನೀರು ಅಜ್ಜಿ ಅಜ್ಜಿ ನೀಟಾಗಿ ಒರೆಸ್ಕೊಬಿಡ್ತೀನಿ. ಯಾಕಂದ್ರೆ ಅಲ್ಲಿ ಗೋಡೆ ಎಲ್ಲ ನನಗೆ ನೀಟಾಗಿ ಒರೆಸ್ಕೋಬೇಕು, ಹಾಗಾಗಿ ಒರೆಸ್ಕೊಳ್ತಾ ಇದ್ದೀನಿ. ಬಟ್ಟೆಲಿ ಒಂದು 4-5 ಸಲ ಒರೆಸಿದ್ರೆ ಸಾಕು, ಅದೇ ಕ್ಲೀನ್ ಆಗಿಬಿಡುತ್ತೆ. ಅದಕ್ಕಿಂತ ಏನು ಬೇಕು ಹೇಳಿ ನೋಡಿ. ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅದು ಫ್ರೆಂಡ್ಸ್, ಈಗ ಒರೆಸ್ಕೊಂಡಾಗಿದೆ. ಈಗ ಮನೆ ಕಸ ಗುಡಿಸ್ಕೊಳ್ತಾ ಇದ್ದೀನಿ.
ಕ್ಲೀನಾಗಿ ಒರೆಸ್ಕೊಳ್ತಾ.
ನೋಡಿ ಎಷ್ಟು ಕಸ ಇದೆ ಅಂತ. ಮೇಲೆ ತುಂಬೆಲ್ಲ ಒಡೆದಿದ್ದಲ್ವ, ಹಾಗಾಗಿ ತುಂಬ ಕಸ ಇದೆ. ಪ್ರತಿ ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಮಾಡ್ಕೊಳ್ತಾ ಇರ್ತೀನಿ. ಆದ್ರೂ ಎಷ್ಟು ಕಸ ಇದೆ ನೋಡಿ, ಈರುಳ್ಳಿ ಸಿಪ್ಪೆ ಅದೆಲ್ಲ. ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರೇ ಒಂಥರ ಚಂದ. ನನ್ನ ಮಗಳು ನೋಡಿ, ಅವಳಿಗೆ ಬರೀಲಿಕ್ಕೆ ಚಾಕ್ ಪೀಸ್ ಕೊಟ್ಟಿದ್ದೆ, ಅದು ಚಿಕ್ಕದಾಗ್ಬಿಟ್ಟಿದೆ ಅಂತ ಅದಕ್ಕೆ ಬಂದು ವೀಡಿಯೋ ಮುಂದೆ ಹೇಳ್ತಾ ಇದ್ದಾಳೆ.
ಬಳಪ ಸಣ್ಣದಾಗ್ಬಿಟ್ಟಿದೆ, ದೊಡ್ಡದು ತಗೋಬೇಕು, ನಮ್ಮ ಅಪ್ಪನ ಕೈಲಿ ತೆಗೆಸ್ಕೋಬೇಕು ಅಂತ ಮಾತಾಡ್ಕೊಳ್ತಾವಳೆ. ಹಾಗೆ ನೀಟಾಗಿ ಎಲ್ಲ ಗುಡಿಸ್ಕೊಂಡೆ. ಇವಳನ್ನ ನೋಡಿ ನಾನು ಆ ಕಡೆ ಹೋಗಿದ್ದೀನಿ, ಇವಳು ಬಂದ್ಬಿಟ್ಟು ವೀಡಿಯೋ ಮುಂದೆ ಮಾತಾಡ್ತಾ ನಿಂತಿದ್ದಾಳೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾಯಿಲ್ಲ, ಗೊತ್ತಾಗಲ್ಲ, ಆದ್ರೂ ಮಾತಾಡ್ತಾ ಇರ್ತಾಳೆ ನೋಡಿ. ಒಂಥರ ಮಕ್ಕಳು ಮಾತು ಕೊಡೋಕ್ಕೆ ಒಂಥರ ಚಂದ ಅಲ್ವಾ
ಮಮ್ಮಿ ಚಿಕ್ಕ.
ಫ್ರೆಂಡ್ಸ್. ಈಗ ಅಡುಗೆ ಮನೆಯದು ಕೆಲಸ ಅಂತೂ ಒಂದು ಅರ್ಧ ಮುಕ್ಕಾಲು ಭಾಗ ಮುಗೀತು. ಇನ್ನೇನಿದ್ರು ಅಡುಗೆ ಮನೆ ತೊಳಿಬೇಕು. ನನಗೆ ಸಾಕು ಸಾಕಾಗೋಯ್ತು. ಆದರೂ ನಮ್ಮ ಅತ್ತಿಗೆ ಅವರು ಹೇಳಿದ್ರು, ಈಗ ತಾನೇ ವಾಸಿ ಮಾಡ್ಕೊಂಡಿದ್ಯಾ, ಸುಮ್ಮನೆ ಕೆಲಸ ಮಾಡಿ ತಿರ್ಗಾ ಜ್ವರ ಬಂದರೆ ಏನು ಮಾಡ್ತೀಯ ಅಂತ. ಆದರೆ ಏನು ಮಾಡೋದು, ವರ್ಷಕ್ಕೊಂದು ಸಲ ಬರೋ ಹಬ್ಬ ಬಿಡಲಿಕ್ಕಿಂತ ಆಗಲ್ಲ. ಅದು ಬೇರೆ ಶಿವರಾತ್ರಿ, ನನ್ನ ನೆಚ್ಚಿನ ದೇವರು, ನನಗೆ ಇಷ್ಟವಾದ ದೇವರು, ನನ್ನ ಮನಸ್ಸಿಗೆ ಇಷ್ಟವಾದ ದೇವರು ಶಿವ. ಮಾಡಲೇಬೇಕು ಅಲ್ವಾ, ಎಲ್ಲ ಅವ್ನು ನೋಡ್ಕೊಳ್ತಾನೆ ಅಂತ.
ಮಮ್ಮಿ ಬೆಂಡೆಕಾಯಿ.
ಬೆಂಡೆಕಾಯಿ ಬೇಡ,
ಮಮ್ಮಿ ಕುಂಬಳಕಾಯಿ.
ಬೇಡ ಬಾ, ಬೇಡ ಬಾ, ನೀನು ತಗೊಳ್ತೀಯ ನೀನು, ಬೇಡ ಬಾ, ಬಾಯಲ್ಲಿ ಬೇಡ ಬಾ ಅಂತ ಹೇಳ್ತಿರೋದು.
ತಿನ್ಕತೀನಿ ನಾನು.
ನೋಡಿ ತರಕಾರಿ ಬಂದಿದೆ, ತರಕಾರಿಯವ್ರು ಕೂಗ್ತಾ ಇದ್ದಾರೆ, ಇವಳು ನಾನು ತಗೊಳ್ತೀನಿ ಅಂತ ಹೋಯ್ತಾವಳೆ ಓಡಿ. ಎಷ್ಟು ಕರೆದ್ರೂ ಬರೋದೇ ಇಲ್ಲ.
ಮಮ್ಮಿ.
ಇದೇ ಥರ ಅವಳು ಮಾಡ್ತಾ ಇರೋದು. ಬಾಯಲ್ಲಿ ರೀತಿ ಹೇಳಿದ ಮಾತಂತ ಒಂಚೂರು ಕೇಳೋದೇ ಇಲ್ಲ. ಇವಳಿಂದ ಬಾಯಿ ಬಡ್ದು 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 ನಂಗೆ ಗಂಟ್ಲು ಇನ್ನಷ್ಟು.
ಫ್ರೆಂಡ್ಸ್ ನೋಡಿ ಇಲ್ಲಿ ತರಕಾರಿ ತರದೇನೆ ಬಂದ್ಬಿಟ್ಟು ಅಂದ್ರೆ ಹೋದ.
ಮೂತಿ ನೋಡಿ, ಮೂತಿ ಮೂತಿ ಹೆಂಗೆ ಎಲ್ಲ ಮೆತ್ಕೊಂಡು ನೋಡಿ ಹೆಂಗೆ ಮಾಡ್ಕೊಂಡವಳೆ ಅಂತ. ಇನ್ನೂ ನನಗೆ ಸಾಯಂಕಾಲ ಗಂಟೆ ಕೆಲಸ ಇದೆ, ಒಬ್ಬಳೇ ಮಾಡಬೇಕು. ಏನು ಮಾಡೋದು? ಮೊದಲೆಲ್ಲ ನಮ್ಮನೆಯವರು ದುಂಬೆಲ್ಲ ಗುಡಿಸಿ ಕೊಡ್ತಾಯಿದ್ರು. ಈಗ ಅವ್ರಿಗೆ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ, ಬೇಗನೆ ಹೋಗಬೇಕು. 7 ಗಂಟೆಗೆಲ್ಲ ಹೋಗ್ಬಿಡ್ಬೇಕು ಅವ್ರ ಕೆಲಸಕ್ಕೆ. ಹಾಗಾಗಿ ತುಂಬ ಕಷ್ಟ ಆಗ್ತಾಯಿದೆ. ಇಲ್ಲಾಂದರೆ ಅವರೇ ದುಂಬೆಲ್ಲ ಒಡೆದು ಕೊಡ್ತಿದ್ರು. ನನಗೆ ಏನಿದ್ರು ತೊಳೆಯೋದು ಗಿಳಿಯೋದು. ಅಕಸ್ಮಾತ್ ಅವರೇನಾದರೂ ಏಯ್ ಕೆಳಗಿಳಿ ಕೆಳಗಿಳಿ,
ಫ್ರೆಂಡ್ಸ್ ನೋಡಿ, ಬುಡಿ ಚೇರ್ ಇಟ್ಕೊಂಡ್ಬಂದು ಕೂತ್ಕೊತೀನಿ ನಾವು.
ಅವ್ರೇನಾದ್ರು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಅವರೇ ಮಾಡಿಕೊಡ್ತಾರೆ, ನನಗೇನು ಕಷ್ಟ ಆಗಲ್ಲ. ಮನೆಗಿನ ತೊಳೆಯೋದೆಲ್ಲ ಅವರೇ ಮಾಡ್ತಾರೆ, ಮಿಕ್ಕಿದ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ ಅಷ್ಟೇ. ನನಗೊಬ್ಳಿಗೆ ರಿಸ್ಕ್ ಕೊಡಲ್ಲ ಒಟ್ಟಿನಲ್ಲಿ. ಅವ್ರಿಗೆ ಪಾಪ ಈಗ ಕೆಲಸಗಳು ಜಾಸ್ತಿ ಆಗಿಬಿಟ್ಟಿದೆ.
ಇನ್ನೇನು 1 ಗಂಟೆ ಆಯಿತು, ಇನ್ನೂ ಊಟ ಮಾಡಬೇಕು. ಊಟ ಮಾಡಿಕೊಂಡು ಮಿಕ್ಕಿದ್ದು ಕೆಲಸ ಮಾಡ್ತೀನಿ. ಇದೆರಡು ಮನೆ ಫಸ್ಟು ತೊಳೆದ್ಬಿಡ್ತೀನಿ, ಅಡುಗೆ ಮನೆ ಮತ್ತು ನಾನು ಕೂತಿರೋ ಜಾಗ. ಇದೆರಡು ತೊಳೆದ್ರೆ ಆಮೇಲೆ ಇನ್ನೊಂದು ನೀರು ಆಗಲ್ಲ ನಮಗೆ. ನೀರು ಹೋಲ್ಸ್ ಮಾಡಿಲ್ಲ ನೀರು ಹೋಗ್ಲಿಕ್ಕೆ. ನಾವು ಅಲ್ಲಿಂದ ತಳ್ಕೊಬಂದು ಇಲ್ಲಿ ಏನಂತಾರೆ ಕೆಳಗ ಒಲ್ಕಲ್ ರುಬ್ಬ ಕಲ್ಲು ಮಡಗಿದ್ದಾರೆ, ಅಲ್ಲಿಗೆ ಹೋಗಿ ಸೇರ್ಕೊಳ್ತಾನೆ ನೀರು. ಅಲ್ಲಿಂದ ನಾನು ತೋಡಿ ತೋಡಿ ಬಕೆಟಿಗೆ ತುಂಬಿಸ್ಕೊಂಡು ತಗೊಂಡೋಗಿ ಈಚೆ ಸುರಿಬೇಕು. ನಾನದು ತೋರಿಸ್ತೀನಿ ನಿಮಗೆ ಮನೆ ತೊಳೆಯಾಗ ಯಾವ ಥರ ಅಂತ. ಈಗ ಫಸ್ಟು ಊಟ ಮಾಡ್ಕೊಳ್ತೀನಿ.
ಋಷಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ಕೊಳ್ತಾ ಇದ್ದೀವಿ, ಮಧ್ಯಾಹ್ನದ ಊಟ. ಊಟ ಏನಂದರೆ ಅನ್ನ ಇತ್ತು, ಹಾಗೇ ಬದನೆಕಾಯಿ ಗೊಜ್ಜು ಮಾಡಿದ್ದೆ, ಅದಿತ್ತು, ಕಲಿಸ್ಕೊಂಡು ನಾನು ಊಟ ಮಾಡ್ತಾಯಿದ್ದೀನಿ. ನನ್ನ ಮಗಳಂತೂ ಗೊಜ್ಜು ಜಾಸ್ತಿ ಹಾಕಲಿ, ಸಾರೇ ಆಗಲಿ ಹೆಚ್ಚಾಗಿ ಅವಳು ತಿನ್ನಲ್ಲ, ಖಾರ ಖಾರ ಅಂತ ಹೇಳ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಬಿಳಿ ಅನ್ನ ಲೈಟಾಗಿ ಕಲಿಸ್ಕೊಂಡು ಆ ಬಿಳಿ ಅನ್ನ ತಿನ್ನಿಸ್ತಾ ಇದ್ದೀನಿ. ಈಗ ಬೇಗ ಬೇಗ ಊಟ ಮಾಡಿಬಿಟ್ಟು ಇನ್ನು ಮನೆ ತೊಳಿಬೇಕು. ಫ್ರೆಂಡ್ಸ್, ಈಗ ನಾನು ಮನೆ ತೊಳಿತಾ ಇದ್ದೀನಿ. ಈ ಥರ ನೀರು ಹಾಕ್ಕೊಂಡು ಮನೆ ತೊಳೆಯೋದು, ಯಾಕಂದರೆ ಇದು ಸಿಮೆಂಟ್ ಹಾಕಿರೋ ಮನೆ ಅಲ್ವಾ. ಈ ಕಡೆ ಹಳ್ಳಿ ಕಡೆಲ್ಲ ಇದೇ ಥರ ಮಾಡೋದು, ಪ್ರತಿಯೊಬ್ಬರು ಮನೇಲಿ ಇದೇ ಥರ ತೊಳಿತಾರೆ. ಕಸಬಳಕೆಲಿ ನೀಟಾಗಿ ತೊಳಿತಾರೆ. ಹಂಗಂತ ಈಚೆ ಕಸಬಳಕೆಲೆಲ್ಲ ತೊಳೆಯಲ್ಲ, ಮನೆ ತೊಳೆಯೋಕ್ಕೆ ಅಂತಲೇ ಮನೆ ಒಳಗೇ ಮಡಿಕೊಂಡಿರ್ತಾರೆ ಕಸಬಳಕೆನ. ಹಾಗೆ ನೋಡಿ, ನಾನು ಈ ಥರ ಮಡಿಕೊಂಡು ಈ ಥರ ತೊಳ್ಕೊಳ್ತೀನಿ. ಪ್ರತಿಯೊಂದು ಹಬ್ಬಕ್ಕೂ ಈ ಥರ ತೊಳಿತಾರೆ ಎಲ್ಲರೂ, ಹಾಗೆ ನಾನು ಕೂಡ. ನೋಡಿ, ನೀಟಾಗಿ ಈ ಥರ ತೊಳೆದು ಒಂದು ಸೈಡಲ್ಲಿ ತಳ್ಳಿ ಇಡ್ತೀನಿ ನೀರನ್ನ. ಇದು ಬಂದ್ಬಿಟ್ಟು ಎಲ್ಲಿ ಸೇರುತ್ತೆ ನೋಡಿ, ಇಲ್ಲಿ ನಾ ಹೇಳಿದ್ನಲ್ಲ ರುಬ್ಬ ಕಲ್ಲು ಇದೆ ಅಂತ. ಈ ಕಡೆ ಹಳ್ಳಿ ಕಡೆ ಎಲ್ಲ ಕೆಳಗಡೆ ರುಬ್ಬ ಕಲ್ಲು ಮಡಗಿರ್ತಾರೆ, ಕೆಳಗಡೆ ಊತಿರ್ತಾರೆ. ಅಲ್ಲಿ ಬಂದು ನೀರು ನಿಂತ್ಕೊಳ್ತೆ. ಅದನ್ನ ನಾನು ನೋಡಿ ತೋಡಿ ತೋಡಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಮಾಡಬೇಕು ನಾನು. ಈ ಎರಡು ಮನೆ, ಅಡುಗೆ ಮನೆ ನೀರು, ಮಧ್ಯದ ಮನೆ ನೀರು ಈ ಒಳಕಲ್ಲಲ್ಲೇ ಬಂದು ನಿಂತ್ಕೊಳ್ತದೆ. ಇದನ್ನ ನೀಟಾಗಿ ಗೋರಿ ತುಂಬಿಕೊಂಡು ಆಮೇಲೆ ತಗೊಂಡೋಗಿ ಸುರಿತೀನಿ ನೋಡಿ. ಪ್ರತಿ ಸಲ ಇದೇ ಥರ ಮಾಡಬೇಕು ನಾನು. ಫ್ರೆಂಡ್ಸ್, ಇಷ್ಟೊತ್ತಾಯಿತು ಎಲ್ಲ ಕ್ಲೀನ್ ಮಾಡೋದು.
ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಈಗ 7 ಗಂಟೆ. ಇಷ್ಟೊತ್ತಾಯಿತು ಎಲ್ಲ ರೆಡಿ ಮಾಡೋದು. ಹೇಗೆ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನನಗಂತೂ ಇನ್ನು ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಟ್ಟಿದೆ ಇಷ್ಟೊಂದು ಕೆಲಸ ಮಾಡಿ. ತೋರಿಸ್ತೀನಿ ರೀ. ನೋಡಿ, ಪಾತ್ರೆ ಸ್ಟ್ಯಾಂಡೆಲ್ಲ ಕ್ಲೀನಾಗಿ ತೊಳೆದು ಪಾತ್ರೆಗಳು ಜೋಡಿಸಿದ್ದೀನಿ. ಇಲ್ಲಿ ಸ್ವಲ್ಪ ಪಾತ್ರೆಗಳು ತೊಳೆದು ಮಡಗಿದ್ದೀನಿ. ನೋಡಿ, ಇದೆಲ್ಲ ಈ ಥರ ಕ್ಲೀನ್ ಮಾಡಿದ್ದೀನಿ. ಇಲ್ಲೂ ಅಷ್ಟೇ ನೀಟಾಗಿ ಈ ಥರ ಜೋಡಿಸಿದ್ದೀನಿ. ಇನ್ನೊಂದು ಏನಂದರೆ, ದೇವ್ರ ಸಾಮಾನುಗಳು ಇದೆಲ್ಲ ಕ್ಲೀನ್ ಮಾಡಿಲ್ಲ ನಾನು ಹೂವೆಲ್ಲ, ಯಾಕಂದರೆ ಈಗ ಕ್ಲೀನ್ ಮಾಡಬೇಕು. ಸ್ನಾನ ಮಾಡ್ಕೊಂಡಿದ್ದೀನಲ್ವ, ಈಗ ಕ್ಲೀನ್ ಮಾಡ್ಕೋಬೇಕು. ಏನಿದ್ರು ನಾಳೆ ಬೆಳಿಗ್ಗೆಯಿಂದ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ಇದು ನಮ್ಮ ಅಜ್ಜಿ ಫೋಟೋ. ನಿಮ್ಗೆ ಕಾಣಿಸ್ತಿಲ್ವೇನೋ. ಇದು ಬಂದು ನಮ್ಮ ಅಜ್ಜಿ ಫೋಟೋ. ನಮ್ಮ ಅಜ್ಜಿ ತೀರ್ಕೊಂಡಾಗ ಅವರಿಗೆ ವಯಸ್ಸು 99 ವಯಸ್ಸಾಗಿತ್ತು. ನೋಡಿ, ಈ ಥರ ಕ್ಲೀನ್ ಮಾಡಿದ್ದೀನಿ ನೋಡಿ. ಇನ್ನೂ ಇಲ್ಲಿದು ತ್ಯಾಮ ಎಲ್ಲ ಆರಿಲ್ಲ.
ದೇವಸ್ಥಾನಕ್ಕೆ ಹೋಗ್ಬೇಕು ಅಪ್ಪ, ದೇವಸ್ಥಾನಕ್ಕೆ.
ಟೀ ಇದ್ದ?
ಇಲ್ಲ.
ಏ, ಇಲ್ಲ, ಹೊಂಟೋಯ್ತು ಕುಡ್ಕರಿ ಈಗ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೊತ್ತಾಯಿತು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾಕಂದರೆ ಬೆಳಿಗ್ಗೆಯಿಂದನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಆಮೇಲೆ ತುಂಬ ಲೆಂತ್ ಆಗಿಬಿಡುತ್ತೆ. ಇನ್ನು ನಾಳೆನೇ ವಿಡಿಯೋ ನಾನು ನಾಳೆ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.